ಎಲ್ಲ ಪೂರ್ಣಾವತಿ ಆಗತ್ತೆ, ಆಚೆ ಹೋಗಿ.
ಬರಬೇಕು. ಈಗ ಪೂರ್ಣಾವತಿ ಆಗ್ತಾ ಇದೆ. ದೊಡ್ಡ ಬರಬೇಕು. ದೇವಸ್ಥಾನದ ಹೊರಭಾಗ ಇರೋರು ಹೊರಭಾಗ ಬನ್ನಿ. ಪೂರ್ಣಾವತಿ ಆಗ್ತಾ ಇದೆ. ದಯವಿಟ್ಟು ಹೊರಭಾಗ ಬರಬೇಕು.
ತಥಾ ಗುರು ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಗುರು. ಜಪಹೋಮ ಸಂಜ್ಞಾನ್ ಸಮರ್ಪ್ಯ ಪರಿಧಿವಿಟ್ಟರ ಪರಿಸರಮಾನ್ ಅಗ್ನೌ ಪ್ರಹರತಿ. ದ್ರವ್ಯಾಹುತಿ ಕಾಲಃ ಪ್ರಜಾಂ ವೈ ಸೂರ್ಯೋಭ್ರಾಜೋ ದಧಾತು.
ಗೋವಿಂದ ಶ್ರೀಮದ್ ವೀರಭದ್ರೇಶ್ವರ ಸ್ವಾಮಿ ಪಾದಾರವೇಗತಿ ಗೋವಿಂದ. ತೇಜಃ ಆರೋಗ್ಯಂ ದೇಹಿ ಮೇ ಭವ್ಯವಾಮಃ ಅಪರಾಧಾನ್ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯ ದಾಸೋಹಂ ಮಾಮಿತಿ ಮತ್ವಾ ಪ್ರಾರ್ಥಯಾಮಿ ನಮಸ್ಕರೋಮಿ. ಹಾಗೆ ಕಲಶ ಹೊತ್ತಂತಹ ಭಕ್ತರಿಗೆ ಆವರಣದಲ್ಲಿರುವಂತಹ ಯಾರು ಮನೆಗಳಿದೆ.
ಮೈಕ್ ಕೊಡೋದು, ಮೈಕ್ ಬರೋದು, ಅಲ್ಲೇ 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 ಕಾಲ ಹತ್ರ.
ಬ್ರಹ್ಮ ಕಲಶ ಸ್ಥಾಪನಾ ಕುಂಭಾಭಿಷೇಕವನ್ನ ಮಾಡಲಾಗಿದೆ. ಹಾಗೆ ವಿಶೇಷವಾಗಿ ಚಂಡಿಕಾ ಹೋಮವನ್ನ ಮಾಡಲಾಗಿದೆ. ಹಾಗಾಗಿ ಆ ತಾಯಿ ದೇವಸ್ಥಾನದ ಸುತ್ತಮುತ್ತಲಿರುವಂತಹ ಅದನ್ನ ತುಂಬುವಂತಹ ಫಲವನ್ನ ನನಗೆ ಕೊಡ್ಲಿಲ್ಲ ಅಂದ್ರೂ ನನ್ನ ಮಕ್ಕಳ ಕಾಲಕ್ಕೆ ವಿಶೇಷವಾಗಿ ಸುಖ ಶಾಂತಿಯನ್ನ ಕೊಡ್ತಾಳೆ. ಯಾಕೆಂದ್ರೆ ದೇವರು ಅದಕ್ಕೆ ಏಸು ಕಾಯಂಗಾಳ ಕಳೆದು 84 ಲಕ್ಷ ಜೀವರಾಶಿಗಳನ್ನ ದಾಟಿ ಬಂದಿರುವಂತದ್ದು ಈ ಮಾನವ ಶರೀರ. ಹಾಗಾಗಿ ಆ ಮಾನವ ಶರೀರವನ್ನ ಸ್ವಲ್ಪ ದಿನಗಳ ಕುಂಭಾಭಿಷೇಕ, ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆಯನ್ನ ಮಾಡಿ, ಅನಂತರದಲ್ಲಿ ಕುಂಭಾಭಿಷೇಕವನ್ನ ಮಾಡಿ, ಆಮೇಲೆ ಅಮ್ಮನವರಿಗೆ ಮಹಾಮಂಗಳಾರತಿಯನ್ನ ಮಾಡಲಾಗುತ್ತೆ. ದಯವಿಟ್ಟು ಆಸುಪಾಸಿನಲ್ಲಿರುವಂತವರು, ದೇವಸ್ಥಾನಕ್ಕೆ ನಿಕಟವಾದಂತಹ ಭಕ್ತರು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. 48 ದಿನಗಳ ಕಾಲ ಯಾವುದೇ ರೀತಿಯ ಮಾಂಸಾಹಾರವನ್ನ ಬಿಟ್ಟು, ಹಾಗೆ ವಿಶೇಷವಾಗಿ ಗಂಡು ಮಕ್ಕಳಿಗೆ ಏನಾದ್ರೂ ಹೊರಗಡೆ ಏನಾದ್ರೂ ಅಭ್ಯಾಸಗಳಿದ್ರೆ ಅವೆಲ್ಲವನ್ನ ಬಿಟ್ಟು ತಾಯಿಯ ಸೇವೆಯಲ್ಲಿ ಚಿರವಾಗಿ ಯಾವಾಗಲೂ ನಿನ್ನ ಸೇವೆಗೆ ಬರ್ತೀವಿ. ಅವಾಗಲೇ ಹೇಳಿದಾಗ ಮಗು, ಆ ಮಗು ನಾವು ಯಾವಾಗ ಕರೆದ್ರು ಬರ್ಬೇಕು ಅಂದ್ರೆ ಅದಕ್ಕೊಂದೊಂದು ಚಾಕ್ಲೇಟ್ ಕೊಡ್ತಿರ್ತಾನೆಯನ್ನ. ಹಾಗೆ ವಿಶೇಷವಾಗಿ ಜಯದುರ್ಗೆ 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 ಕಲಶ ಹಾಕಕ್ ಹೋಗ್ತಿರಲ್ವಾ, ಆ ಕಲಶ ಹಾಕಕ್ ಹೋದಾಗ ಮನಸ್ಸಿನಲ್ಲೇ ಅಲ್ಲಿ ಹೋದಾಗ ಹೇಳ್ತಾ ನಿಂತ್ಕೋಬೇಡಿ. ಮೆಟ್ಲತ್ಬೇಕಾದ್ರೆ ಜಯದುರ್ಗೆ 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 ಅಂತ ಹತ್ಕೊಂಡೋಗಿ ಅನಂತರದಲ್ಲಿ ಆ ಕಲಶಕ್ಕೆ ಅಭಿಷೇಕವನ್ನ ಮಾಡಿ. ಸುಮ್ಮನೆ ಯಾರ್ದೋ ಮಾತಾಡ್ಕೊಂಡು ಹಿಂದ್ಗಡೆಯವ್ರ ಹತ್ರ ಮಾತಾಡ್ಕೊಂಡು ದಯವಿಟ್ಟು ಕೊಡ್ತಾಳೆ, ಆ ದರ್ಶನವನ್ನ ಮೇಲೆ ಕಲಶ ಕೊಡುತ್ತೆ. ಹಾಗಾಗಿ ಜಯದುರ್ಗೆ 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 ಅನ್ನುವಂಥದ್ದನ್ನ ಹೇಳ್ಕೊಂಡು ಅದಕ್ಕೆ ಅಭಿಷೇಕವನ್ನ ಮಾಡಿ. ಹಾಗಂತ ನಿಧಾನಕ್ಕೆ ಮಾಡಬೇಡಿ, ಜೋರಾಗಿ ಹೋಗಿ ಕೆಳಗಡೆಯಿಂದ ಮಂತ್ರವನ್ನು ಹೇಳ್ಕೊಂಡು ಹೋಗಿ ಮೇಲ್ಗಡೆ ನೀರು ಹಾಕ್ಬಿಟ್ಟು ಸೈಲೆಂಟ್ ಆಗಿ ಇರಿ, ಗಲಾಟೆ ಮಾಡ್ಕೋಬೇಡಿ.
ಇದು ಕುಂಭವರ
ಜಯದುರ್ಗೆ ಜಯ.
ಕಾರ್ಯಕ್ರಮವನ್ನ ಬಹಳ ಒಂದು ಸುವ್ಯವಸ್ಥಿತವಾಗಿ ಪ್ರತಿಯೊಂದು ಆಗಮ ಶಾಸ್ತ್ರಗಳು ಪ್ರತಿಯೊಂದು ಶಾಸ್ತ್ರೋಕ್ತವಾಗಿ ನೆರವೇರಿಸಿಕೊಟ್ಟಿದ್ದಾರೆ.
ಹಿಂದೆ ಇರುವ
ಅವರಿಗೆ ನಾವು ಭಕ್ತ ಮಂಡಳಿ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಅವ್ರು ಹೇಳಿದಾಗೆ ದೇವರು ಬಂದು ನಿಮ್ಮ ಹತ್ರ ಯಾರ ಹತ್ರನೂ ಮಾತಾಡೋದಿಲ್ಲ. ದೇವರು ಅವರು ಒಬ್ಬ ರೂಪದಲ್ಲಿ ಕಳಿಸಿರ್ತಾರೆ, ನೀವು ಅವ್ರಿಗೆ ಹೇಳಿ ಭಕ್ತರಿಗೆ ಹೇಳಿ ಅಂತ ಹೇಳಿ ಕಳಿಸಿರ್ತಾರೆ. ಹಾಗೆ ಗುರುಗಳು ಇವತ್ತು ಏನ್ ಹೇಳಿದರೆ ಅದೆಲ್ಲರೂ ಕೂಡ ಪಾಲನೆ ಮಾಡಿ ದಯಮಾಡಿ ತಮ್ಮ ತಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡಿಬೇಕು ಅಂತ ಹೇಳಿ ನಾವು ಕೂಡ ಈ ಮೂಲಕ ನಮ್ಮ ದೇವಮ್ಮ ದೇವಸ್ಥಾನ ಭಕ್ತ ಮಂಡಳಿ ಪರವಾಗಿ ಎಲ್ಲರಲ್ಲಿ ವಿನಮ್ರತೆಯಿಂದ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇವೆ. ದಯಮಾಡಿ ಅವ್ರು ಹೇಳಿದ್ದನ್ನು ಕೇಳಬೇಕು. ನಾವು ಕೇಳಿದಾಗ ನಾವು ಒಂದೆಲ್ಲೋ ಒಂದ್ ಕಡೆ ಒಂದಲ್ಲ ಒಂದು ರೀತಿಯಲ್ಲಿ ಯಶಸ್ಸನ್ನ ಪಡಿತೀವಿ ಅಂತ ಹೇಳಿ ನಾನು ನಂಬಿದ್ದೇನೆ.
Okay okay okay.
ಸಹ ಕುಟುಂಬಾನಾಂ ಕಾರ್ಯಕಾರಿಣಿ ವರ್ಗಾನಾಂಚ ಆಡಳಿತ ವರ್ಗಾನಾಂಚ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯಾವಯಾರೆ ಚತುರ್ವಿಧ ಬಲ ಪುರುಷಾರ್ಥ ಸಿದ್ಧ್ಯರ್ಥಂ ಬಾಲ್ಯಾಯ ಜ್ಞಾನದೋ ಅಜ್ಞಾನತಃ ಸ್ವರಾವರ ಪ್ರೇರಣೆಯ ವಾರಾಮಸೇ ವಿತ್ರಾದೆ ವದರೋಲ್ಲಂಘನೇನ ಗ್ರಹದ ಸಿದ್ಧ್ಯರ್ಥಂ ವಿಶೇಷೇಣ ಯಜಮಾನಸ್ಯ ಕಾರ್ಯಕ್ಷೇತ್ರಬಾಧಾ ನಿವಾರಣಾರ್ಥಂ ಶ್ರೀ ಮಹಾಕಾಳಿ ಮಹಾ ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಮಂಗಳದ್ರವ್ಯಾಣಿ ಸಮರ್ಪಯಾಮಿ, ನಾಮಪೂಜಾಂ ಕರಿಷ್ಯೆ. ಬ್ರಾಹ್ಮೀ ನಮಃ, ಮಾಹೇ ನಮಃ, ಚಾಮುಂಡಾಯೈ ನಮಃ, ಸಿದ್ಧಲಕ್ಷ್ಮೀ ನಮಃ, ಮೋಕ್ಷಲಕ್ಷ್ಮೀ ನಮಃ, ಜಯಲಕ್ಷ್ಮೀ ನಮಃ, ಶ್ರೀಲಕ್ಷ್ಮೀ ನಮಃ, ಮಹಾಯ ನಮಃ, ರಾಜಸ್ವರೋಪಾಸಾಧ್ಯಾಯ ನಮಃ, ಕ್ರೋಧಾಕಾರಾಂಕುಶಾಯ ನಮಃ, ಮನೋರೂಪೇಕ್ಷುಗೋದಂಡಾಯ ನಮಃ, ಚಂಪಕಾ ಶೋಭನ್ನಾಗ ಸೌಗಂಧೆ ಕಳಕದಾಯ ಸರ್ವಮಂಗಳ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾ ಹಾರಿಣಿ ಜಯ ಸರ್ವಗತೆ ದೇವಿ ಕಾಳ ದುರ್ಗೆ ದೇವಿ ನಮೋಸ್ತು. ರೋಗಾಧಿ ದಾರಿದ್ರ ಪಾಪಕ್ಷಯ ಅಪಮೃತ್ಯವಹ ಲಕ್ಷ್ಮೀ ದೇವ್ಯೈ ನಮೋ ನಮಃ. ಜೊತೆ ಇರಲಿ. ಹಾಗೆ ವಿಶೇಷವಾಗಿ ರಾಜಕೀಯ ಉದ್ಯೋಗ ಕ್ಷೇತ್ರ ರಾಜಕೀಯ ಮತ್ತು ಉದ್ಯೋಗ ಕ್ಷೇತ್ರಗಳಲ್ಲಿ ನಮಗೆ ಉನ್ನತ ಸ್ಥಾನ. ಪ್ರಾರ್ಥಯಾಮಿ ನಮಸ್ಕರೋಮಿ ಯಜಮಾನಸ್ಯಾಹ ದೇವಿ ಕಾಲರಾತ್ರಿ ನಮೋಸ್ತುತೇ. ಏತತ್ಸರ್ವಂ ಮಂಗಳ ನೀರಾಜನಂ ದರ್ಶಯಾಮಿ. ವೇದೋಕ್ತ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾ ದೇವಿ ಶ್ರೀ ದೇವಂ ದೇವಿ ಪಾದಾರವೇಗತಿ ಗೋವಿಂದ ನಮಃ ಪಾರ್ವತೇ. ದಶರಥತನಯಂ ಶ್ಯಾಮಲಂ ಶಾಂತಮೂರ್ತಿಂ ವಂದೇ ಲೋಕಾಭಿರಾ ಸವಿತಾ ಪಶ್ಚಾತ್ಯಮಾಮಿ ಶೋಭಾ. ಶ್ರೀರ್ಭದ್ರಮಹಾದೇವ್ಯೈ ನಮಃ. ಯಜಮಾನಸ್ಯಾಹ ಕೀರ್ತಿಲಕ್ಷ್ಮಿ ರಾಜಕೀಯ ಕ್ಷೇತ್ರೆ ಕೀರ್ತಿಲಕ್ಷ್ಮೀ ಅನುಗ್ರಹದ ಸಿದ್ಧಿರಸ್ತು. ಉತ್ತರೋತ್ತರ ಅಭಿವೃದ್ಧಿರಸ್ತು.
ಹಾಸನ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಪ್ರೀತಂ ಜಯಗೌಡ ಸಾಹೇಬರು ಈಗ ತಮ್ಮ ಗೌರವಾನ್ವಿತ ಉಪಸ್ಥಿತಿಯಲ್ಲಿ ಕಳಶದ ಪ್ರತಿಷ್ಠಾಪನೆಯನ್ನು ಮಾಡಲಿದ್ದಾರೆ. ಕುಂಭ ಕಳಶದ ಪ್ರತಿಷ್ಠಾಪನೆಯನ್ನು ಮಾಡಲಿದ್ದಾರೆ ಪ್ರೀತಂ ಜಯಗೌಡ ಸಾಹೇಬ್. ಶ್ರೀ ಪ್ರೀತಂ ಜಯಗೌಡ ಸಾಹೇಬರ.
ಪ್ರಸನ್ನಾವತಾಭವತು. ಶ್ರೀರ್ಭದ್ರಮಹಾದೇವ್ಯೈ ನಮಃ. ಯಜಮಾನಸ್ಯಾಹ ಕೀರ್ತಿಲಕ್ಷ್ಮಿ ರಾಜಕೀಯ ಕ್ಷೇತ್ರೆ ಕೀರ್ತಿಲಕ್ಷ್ಮೀ ಅನುಗ್ರಹದ ಸಿದ್ಧಿರಸ್ತು. ಉತ್ತರೋತ್ತರ ಅಭಿವೃದ್ಧಿರಸ್ತು.
ಹಾಸನ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಪ್ರೀತಂ ಜಯಗೌಡ ಸಾಹೇಬರು ಈಗ ತಮ್ಮ ಗೌರವಾನ್ವಿತ ಉಪಸ್ಥಿತಿಯಲ್ಲಿ ಕಳಶದ ಪ್ರತಿಷ್ಠಾಪನೆಯನ್ನು ಮಾಡಲಿದ್ದಾರೆ. ಕುಂಭ ಕಳಶದ ಪ್ರತಿಷ್ಠಾಪನೆಯನ್ನು ಮಾಡಲಿದ್ದಾರೆ ಪ್ರೀತಂ ಜಯಗೌಡ ಸಾಹೇಬ್. ಶ್ರೀ ಪ್ರೀತಂ ಜಯಗೌಡ ಸಾಹೇಬರ.
ಪಲ್ಲವಿ ಜನಾರ್ದನ್, ಗೀತಾ ಭೀಮೇಶ್, ಮೈಸೂರು, ನೇತ್ರಾವತಿ,
ಅಣ್ಣ
ರಾಧಾ ಮೈಸೂರು. ಹಾ, ಇಲ್ಲ ಇಲ್ಲ, ಯಶೋಧ, ಹಾ, ಪುಷ್ಪ, ಮಂಜುಳಾ ಮೇಘ, ಗೀತಾ ಜಯರಾಮ್, ಪ್ರಿಯಾ ಮೈಸೂರು,
ಒಂಚೂರು ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ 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 ಒಂಚೂರು ಇಲ್ಲೇ ದೇವಸ್ಥಾನದ ಹತ್ರ ಬನ್ನಿ.
ನಯನಾ ದೇವರಾಜ್, ಭಾಗ್ಯ ಸೋಮಶೇಖರ್, ಸುಷ್ಮಿತಾ.
ಅಲ್ಲಿ ಇಲ್ಲಿ ಕೊಡೋದು ತೆಗಿತಾ ಇದ್ದೀನಲ್ಲ.